ಏನ್ ಅರ್ಜೆಂಟ್ ಟೈಮ್ ಒಳಗೆ ಕಾಡಕತ್ತಲ್ಲ ಗಾಡಿ. ಯಾವ ಗಾಡಿನೂ ಬರಾಕತ್ತಿಲ್ಲ, ಗ್ಯಾರೇಜು ಇಲ್ಲ, ಏನ್ ಮಾಡ್ಲಿ ಈಗ? ನೋಡೋಣ. ಇದೆಂತ ಟೈಮ್ ಒಳಗೆ ಗಾಡಿ ಕೈ ಕೊಡ್ಬೇಕಾ? ಅರ್ಜೆಂಟ್ ಹೋಗ್ಬೇಕಂತ ಅನ್ನೋದ್ರೊಳಗೆ ಸೊ ಕೈ ಕಡೆ ಕೊಡ್ತು ಪೆಟ್ರೋಲ್ ಅದ. ಯಾವ್ದು ಟೋಚಿಂಗ್ ಕೊಟ್ರ ಗಾಡಿ, ಅವು ಗಾಡಿನೇ ಇಲ್ಲ. ಗಾಡಿ ಬರ್ತಾವ ನಿಮಿಷ ಗಾಡಿ. ಸರ್ ಸರ್ ಗಾಡಿ sir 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 sir. ಸುಮ್ಮನೆ ತನ ಓದ್ಕೋತ ಹೋಗ್ಬೇಕು, ಗ್ಯಾರೇಜು ಇಲ್ಲ. ಎಲ್ಲದ ಗ್ಯಾರೇಜ್? ಗ್ಯಾರೇಜ್ ಕಡೆ ಗೊತ್ತಿಲ್ಲ. ಗ್ಯಾರೇಜ್ ಜಾಗನ ಒಂಥರ ವಿಚಿತ್ರ ಐತಿ ಇಲ್ಲಿ ಜಾಗ.
ನಾನ್ ಏನ್ ಮಾಡ್ಬೇಕಪ್ಪ, ಎಲ್ಲ ಎಂತ ಪರಿಸ್ಥಿತಿ ಬಂತು, ಏನ್ ಮಾಡ್ಲಾರ್ದಂಗ, ಏನ್ ತಲಿ ಕೆಲಸ ಮಾಡವಲ್ದು, ಏನ್ ಮಾಡ್ಬೇಕು, ಇಂಥ ಪರಿಸ್ಥಿತಿ ಬರ್ಬಾರ್ದಿತ್ತು.
ಏ ರಫೀಕ, ರಫೀಕ.
ಏನ್ ಒಬ್ನೇ ಬಂದ್ ಅನ್ಸುತ್ತಾನ, ಏನ್ ಹೇಳಾರ್ದ ನಾ. ಏ ರಫೀಕ, ಎಲ್ಲಿ?
ಏ ಇಲ್ಲೇ ಕುಂತೀನಿ ದೋಸ್ತ.
ಏ ಮುಂಜಾನೆ ಗಪ್ಪೆ?
ಏನ್ ಹಿಂಗೆ ಟೆನ್ಷನ್ ಇತ್ತು, ಅದಕ್ ಬಂದೀನಿ.
ಹಾ, ಎಲ್ಲ ಅಲ್ಲಿದ್ ಕೈ ಮಾಡತ್ತೀನಿ, ಅಲ್ಲಿ ನಿಂತೀನಿ, ಅಲ್ಲಿದ್ ಕೈ ಮಾಡಾಕತ್ತೀನಿ, ಅಲ್ಲಿದ್ ಕೈ ಮಾಡಾಕತ್ತೀನಿ.
ನಾನ್ ನೋಡ್ಲಿಲ್ಲ ದೋಸ್ತ, ನೋಡ್ಲಿಲ್ಲ ನಾನು.
ಯಾಕೆ ಇಲ್ಲೇ ಬಂದ್ ಕೂತಿಲ್ಲ ಒಬ್ನೇ?
ಸುಮ್ ಕೂತೀನಿ, ಏನ್ ಮಾಡ್ತಿ?
ಏನ್ ಪ್ರಾಬ್ಲಮ್ ಏನ?
ಏನ್ ಮಾಡ್ತಿ ದೋಸ್ತ, ಟೆನ್ಷನ್ ಬಾಳ ಆಗ್ಯಾವ ನನಗ.
ಏ ಯಾರಿಗಿರಲ್ ಟೆನ್ಷನ್? ಹಾ, ಮುಂಜಾನೆ ಹುಡ್ಕಾಡಕತ್ತೀನಿ ನಿನಗ್ ನಾ, ಒಟ್ಟ ಕಂಡೇ ಇಲ್ಲ.
ಏನ್ ಸಂಸಾರ ಟೆನ್ಷನ್ ಬಾಳ ಆಗ್ಯಾವ.
ಯಾರ್ದ ಲೈಫ್ ಒಳಗಿರಲ್ಲ ಟೆನ್ಷನ್, ಎಲ್ಲಾ ಲೈಫ್ ಒಳಗಿರ್ತ, ತಲೆ ಕೆಡ್ಸ್ಕೊಬೇಡ ಬೇಡ.
ಮತ್ತೇನ್ ದೋಸ್ತ ನೀ ಈ ಕಡೆ?
ಏನಿಲ್ಲ ದೋಸ್ತ, ಆಗಲೇ ಇಲ್ಲಿ ಸ್ವಲ್ಪ ಕೆಲಸಕ್ಕೆ ಹೋಗಿದ್ದೆ, ಗಾಡಿ ಸ್ವಲ್ಪ ಕೆಟ್ಟಿತ್ತು, ಹೋದ ಗಾಡಿ ಸ್ವಲ್ಪ ರಿಪೇರಿ ಮಾಡ್ಕೊಂಡೆ.
ಹ್ಮ್ ಹ್ಮ್
ರಿಪೇರಿ ಮಾಡ್ಕೊಂಡ್ ಬರಾಕ್ತಿದ್ದೆ, ಒಂದ್ 5,000 ರೂಪಾಯಿ ಒಂದ್ ಬಿಸಿ ಹಾಕಿದ್ದೆ.
ಹಾ.
ಅದು ಒಂದ್ ಏನಪ್ಪ ಭಾಳ ಸ್ವಲ್ಪ ಎಮರ್ಜೆನ್ಸಿ ಕೆಲ್ಸ ಇತ್ತು, 5,000 ರೂಪಾಯಿ ಬಿಸಿ ಹಾಕಿದ್ದಲ್ಲ ಅದು 50,000 ರೂಪಾಯಿ ನಾಳೆ ರೊಕ್ಕ ಬರ್ತಾವ.
ಹ್ಮ್ ಹ್ಮ್
ಸ್ವಲ್ಪ ಹುಡುಗರದ ಫೀಸ್ ತುಂಬೋದ, ಸ್ವಲ್ಪ ಭಾಳ ಟೆನ್ಷನ್ ಆಗೈತೆ ನನಗೂ.
ಹ್ಮ್ ಹ್ಮ್
ಈಗ ಸ್ವಲ್ಪ ಕ್ಲಿಯರ್ ಆಯ್ತದ. ಹಿಂಗ್ ಬರಾಕತ್ತಿದ್ದೇನ, ಅದನ್ನ ನೋಡ್ದೆ ನಿನಗ.
ಹ್ಮ್.
ಅಲ್ಲಿತ್ತು ಕೈ ಮಾಡೇ ಮಾಡ್ದೆ, ನೀವು ಒಟ್ಟ ಓನ್ಲಿಲ್ಲ ನೀ.
ಇಲ್ಲ,
ಮತ್ತೆ ಯಾಕೆ ಕೂತಾನಪ್ಪ ಅದ್ ಕೇಳಾಕ ಮಾತಾಡ್ಕೊಂಡ್ ಬಂದೆ.
ನಾವೊಂದ್ ಜರ ಬೇರೆ ಟೆನ್ಷನ್ದಾಗೆ ಕೂತಿದ್ದೆ.
ಏನ್ ಟೆನ್ಷನ್?
ಏನ್ ಹಿಂಗೆ ಸಂಸಾರದ, ನಮ್ಮ ಮಗಳಿಗೆ ಜರ ಆರಾಮಿಲ್ಲ.
ಏ ದೋಸ್ತ, ಜೀವನ ಅಂದ್ರೆ ಎಲ್ಲ ಟೆನ್ಷನ್ ಇರ್ತದ, ಏನ್ ತಲೆ ಕೆಡ್ಸ್ಕೊಬೇಡ.
ಅದಕ್ಕ.
ಬಾ ಬಾ, ತಲಿ ಸ್ವಲ್ಪ ಗರಂ ಆಗಿರ್ತದ, ಸ್ವಲ್ಪ ಕೂಡ ಚಾ ಕುಡಿಮ್ ಬಾ. ಕೂಡ್. ಎಲ್ಲ ಮನ್ಯಾಗ ಆರಾಮ ಅದಾರಲ್ಲ?
ಎಲ್ಲಾ ಆರಾಮದಾರ, ಜರ ಮಗಳಿಗೆ ಒಂದ್ ಜರ ಆರಾಮಿಲ್ಲ.
ಮಗಳಿಗೆ ಆರಾಮಿಲ್ಲ. ಕೂಡ್ ಗಾಡಿ ಬೇಕು. ಹ್ಞೂ, ಚಾ ಕುಡಿನ್ ಕೂಡು ಹೋಗೋಣ. ಮತ್ತೆ ಆರಾಮ್ ಚಂದ ನಕ್ಕೋತ್ ಕೂಡು, ಇರೋ ಚಂದ ಇರು ಸ್ವಲ್ಪ.
ಹ್ಮ್
ಮತ್ತೆ
ಹ್ಮ್ ಹೇಳ್ಬೇಕು.
Sir, drop sir, drop sir, please sir, ಇಲ್ಲೇ ಸರ್, ಇಲ್ಲೇ ಅರ್ಜೆಂಟ್ ಅದ್ರಿ sir, please sir, please sir, drop sir.
ಎಲ್ಲಿ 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 ಹೋದದ? ಬರ್ ಬರ್ ಬರ್, ಕೊಡ್ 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 ಕೊಟ್ರಿ.
Yes sir, thanks ರೀ ಸರ್.
ಸಾಕು. ಏ ಕೊಡ್, ಹೆಲ್ಪಿಂಗ್ ನೇಚರ್ ಇರ್ಬೇಕಪ್ಪ ಲೈಫ್ ಒಳಗೆ.
Thanks ರೀ ಸರ್, ಬಾಯ್ ಸರ್. ಅದಕ್ಕೋಸ್ಕರ ಸರ್.
ಊರಿಗೆ ಹೊಂಟ್ರಿ ಈಗ?
ಹ್ಞೂ ರೀ ಸರ್, ಅರ್ಜೆಂಟ್ ಕಂಪ್ನಿಯಿಂದ ಫೋನ್ ಬಂದಿದ್ರಿ, ಬರ್ರಿ ಅಂತ ಹೇಳ್ಯಾರಿ ಸರ್.
ಹೌದು.
ಇದ್ರಾಗೆ ಎಷ್ಟು ಮಜಾ ಐತಿ.
ಇದ್ರಾಗೆ ಎಷ್ಟ್ ಇರ್ಬೇಕಾದ್ರೆ ಕ್ವಾರ್ಟರ್ದಾಗ ಎಷ್ಟ್ ಇರ್ಬೇಕು?
ಸಂಜೆ ಅವಸ್ಥೆ ಯಾರ ಕಡೆ ಅದ? ಮಾಡೋಣ ಮಾಡ
ರೊಕ್ಕದ ಏನ್ರಿ, ನಾ ಪ್ಲಾನ್ ಹಾಕ್ತೇನಂತ, ಪ್ಲಾನ್ ಹಾಕಿ ಮಾಡೋಣ.
ಮಾಡ ಮಾಡ.
ಸ್ಕೂಲ್ ಟೈಮ್ ಆಗಿಲ್ಲ?
ಐತ್ ಪಾಪ, ಹೋಗ್ತೀನಿ.
ಹೋಗ್ ಜಲ್ದಿ ಹೋಗು, ಹಾ.
ಹ್ಮ್. ಪಾಪ,
35 30.
ಮೊನ್ನೆ ಹೊರಗ್ ಕರ್ಕೊಂಡ್ ಹೋಗ್ತೀನಿ, ಇವತ್ತರ ಕರ್ಕೊಂಡ್ ಹೋಗಲ್ಲ ಪ್ಲೀಸ್.
ಏ ಪುಟ್ಟ, ಸಾರಿ ಪುಟ್ಟ, ಮೊನ್ನೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದಲ್ಲ, ಸಾರಿ ಪುಟ್ಟ.
ಹ್ಮ್.
ಇವತ್ತು ಸಂಜೆಗೆ ಏನೇ ಕೆಲಸ ಇರಲಿ, ಹಾ, ಕೆಲಸ ಬಿಟ್ಟು ನಿಮ್ಗೆ ಹೊರಗೆ ಕರ್ಕೊಂಡು ಹೋಗ್ತೀನಿ.
ಹ್ಮ್.
ಪ್ರಾಮಿಸ್, ಕರ್ಕೊಂಡು ಹೋಗ್ತೀನಿ ಸಂಜೆ. ಸ್ವಲ್ಪ ಸ್ಕೂಲ್ ಬಿಟ್ಟಾದ್ಮೇಲೆ ಜಲ್ದಿ ಬರ್ರಿ. ಹಾ, ನಾ ಹೋಗಿ ಕರ್ಕೊಂಡು ಹೋಗ್ತೀನಿ.
ಏ ಹೋ, ನಮ್ ಪಾಪ ಹೊರಗ್ ಕರ್ಕೊಂಡ್ ಹೋಗ್ತಾರ. ಏ ಹೋ.
ಓಕೆ, ಈಗ ಸ್ಕೂಲ್ ಟೈಮ್ ಆಯ್ತು, ಈಗ ಸ್ಕೂಲಿಗೆ ಹೋಗು. ಹಾ, ಸ್ಕೂಲಿಗೆ ಹೋಗಿ ಸಾಯಂಕಾಲ ಹೋಗೋಣ. ಹೋಗ್ರಿ.
ಪರಪಂಚ ನೀನೇ ನನ್ನ ಪರಪಂಚ
ನೀನು
ಬಾಯ್ ಪಾಪ, ಬಾಯ್ ಚಿನ್ನಿ.
ಬಾಯ್ ಚಿನ್ನಿ, ಬಾಯ್.
ಬಾಯ್. ಪಾಪ, ನಾನು ಸಂಜೆಗೆ ಐಸ್ ಕ್ರೀಮ್ ಕೊಡಿಸ್ತೀನಿ.
ಐಸ್ ಕ್ರೀಮ್ ಬೇಕಾ? ಹಾ, 4 ಐಸ್ ಕ್ರೀಮ್ ಕೊಡಿಸ್ತೀನ, ಒಬ್ಬಕ್ಕೆ 4 ಐಸ್ ಕ್ರೀಮ್ ತಿನ್ನಾಕೈತೆ, ಓಕೆನಾ?
Thank you.
ಏಯ್, ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ನನಗ್ ಸಂಜಿಕ್ ಬೇಕ್, ನನಗ್ ವಾಟ ಸಂಜಿಕ್ ಬೇಕು.
ನೀ ಟೆನ್ಷನ್ ತಗೋಬೇಡ, ನಾ ಅಷ್ಟು ರೆಡಿ ಮಾಡ್ತೇನೆ.
ಮಾಡ, ತಪ್ಪಸ್ಬಾರ್ದ.
ಹಾ. ಇಲ್ಲ ಇಲ್ಲ ಇಲ್ಲ.
ಅಣ್ಣ, ಚಾ ಕೊಡ್ರಿ ಒಂದು. ಹಾ, ಏನ್ ರಫೀಕ?
ದೋಸ್ತ, ಎಲ್ಲಿದೆ?
ಸ್ವಲ್ಪ ಹೊರಗಿದ್ದೆ, ಹೇಳ.
ಮಗಳಿಗೆ ಅಡ್ಮಿಟ್ ಮಾಡೀನಿ ದೋಸ್ತ, ಒಂದು 10,000 ರೂಪಾಯಿ ಬೇಕಾಗಿದ್ದು.
ಹೌದು, ಏ ಇಲ್ ದೋಸ್ತ, ಸ್ವಲ್ಪ ಮಕ್ಕಳದು ಫೀಸ್ ತುಂಬಿದ್ದು ಸ್ಕೂಲ್ದು, ಅದೇ ಅದಕ್ಕಂತ ಇದು ಮಾಡ್ಕೊಂಡಿದ್ದೇನ.
ನೋಡು ದೋಸ್ತ, ಹಂಗೆ ಮಾಡಬೇಡ, ಒಂದು 10,000 ಕೊಡು ದೋಸ್ತ.
10,000? ಒಂದ್ ನಿಮಿಷ ತಡಿ, ನೋಡ್ತೀನಿ. ಆಯ್ತ್ ರಫೀಕ್, ನೀ ಈಗ ಎಲ್ಲೇದಿ?
ಇಲ್ಲಿ ಸಂಗುನ್ ದವಾಖಾನೆ ಬಲ್ಲಿ ಅದೇನು ದೋಸ್ತ.
ಅಲ್ಲಿದ್ಯಾ? ಆಯ್ತು, ನಾ ಇನ್ನೊಂದು ಅರ್ಧ ತಾಸೊಳಗ ಅಲ್ಲೇ ಬರ್ತೀನಿ ತಗೋ. ಈ ಕಡೆ ಕಚ್ಚಾ ರೋಡ್ ಅದಲ್ಲ, ಅಲ್ಲಿಂದ ಬರ್ತೀನಿ ತಗೋ, ನಾ ಅಲ್ಲಿ ಬಂದ್ ಕೊಡ್ತೀನಿ. ಹಾ, ಆಯ್ತು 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 ಆಯ್ತು, ಎಸ್, ಬರ್ತೀನಿ ತಗೋ, ಬರ್ತೀನಿ. ಹಾ, ಓಕೆ ಓಕೆ, ಹಾ.
ನಿನಗೆ ಸಂಜೆ ವ್ಯವಸ್ಥೆ ಅಲ್ಲ, ನಾ ಮಾಡ್ತೀನಿ. ಬಾಯ್ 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 ಬಾಯ್.
ಪಟ್ಟ ಹೋಗು ನೋಡಿ.
ನಡೆ ನಡೆ ಬಾ. ಸರ್, ಬ್ಯಾಗ್ ಬಿತ್ರಿ ಸರ್, ಬ್ಯಾಗ್.
ಏನು ಇನ್ನ ಪಪ್ಪಾನೇ ಬರ್ಲಿಲ್ಲಲ್ಲ? ಹೌದು, ಬರ್ಲೇ ಇಲ್ಲ ಪಪ್ಪ. ಏ, ಆಟಾಡಂ ಬರ್ರಿ ನಾವು. ಇಲ್ಲ, ನಮ್ ಪಪ್ಪ ಇವತ್ತ ಸಂಜಿಕ ಹೊರಗ್ ಕರ್ಕೊಂಡ್ ಹೊಂಟಾರ, ನಾವ್ ಅದಕ್ ಇವತ್ ಬರಂಗಿಲ್ಲ ಆಟ ಆಡಾಕ. ನಮ್ ಪಪ್ಪ ಇವತ್ ನಾಕ್ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದಾರ, ನಾ ಆಟ ಆಡಾಕ್ ಬರೋದಿಲ್ಲ. ಚಿನ್ನಿ, ಯಾಕ್ ಅಳಾತಿ? ಪಪ್ಪ ಬರ್ಲೇ ಇಲ್ಲಲ್ಲ. ಪಪ್ಪ ಜಲ್ದಿ ಬರ್ತಾರ.